ಗಟ್ಟಿಮೇಳ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸಿ ಅದ್ಭುತವಾದ ಹೆಸರು ಮಾಡಿದಂಥ ಹಾಗೂ ಎಲ್ಲರ ನಾಯಕಿಯ ತಾಯಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ನಟಿ ಇದೀಗ ನಿಧನರಾಗಿದ್ದಾರೆ. ಆದರೆ ಯಾರು ಈ ನಟಿ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಮುದ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಸುಮಾರು ನೂರೆಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ನಲವತ್ತೈದಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ಕಲಾವಿದೆ ಇದೀಗ ಹೃದಯಾಘಾತದಿಂದಾಗಿ ಹಾಗೂ ತೀವ್ರವಾದ ಜ್ವರದಿಂದ ಬಳಲುತ್ತಿದ್ದರು ಅಂತ ಕೂಡ ಹೇಳಲಾಗುತ್ತೆ. ಬೆಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಈಗ ವಿಧಿವಶರಾಗಿದ್ದಾರೆ. ರಾಮಯ್ಯ ಆಸ್ಪತ್ರೆಯಲ್ಲಿ ನಿನ್ನೆ ರಾತ್ರಿ ಏಳು ಮೂವತ್ತರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಈ ನಟಿ ಬೇರೆ ಯಾರೂ ಅಲ್ಲ, ಪದ್ಮಾ ಕುಮಟಾ ಅವರು. ಪದ್ಮಾ ಕುಮಟಾ ಅವರು ಮೂಲತಃ ಶಿವಮೊಗ್ಗದವರಾಗಿದ್ದು, ಸದ್ಯ ಬಹುತೇಕ ಸೀರಿಯಲ್ಗಳು ಡಿ ಡಿ ಚಂದನದಲ್ಲಿ ಪ್ರಸಾರವಾಗುವಂಥ ಸೀರಿಯಲ್ಗಳಲ್ಲಿ ಇವರು ಅಭಿನಯಿಸಿದರು. ಮತ್ತು ಸಾಮಾಜಿಕ ಕಳಕಳಿ ಇರುವಂಥ ಸಿನಿಮಾಗಳಲ್ಲಿ ಇವರು ಅತಿ ಹೆಚ್ಚಾಗಿ ನಟನೆ ಕೂಡ ಮಾಡ್ತಿದ್ರು. ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ಸುಮಾರು ಏಳ್ನೂರಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಸೀಸನ್ ಒಂದರಲ್ಲಿ ಐದು ಹೆಣ್ಣು ಮಕ್ಕಳ ತಾಯಿಯ ಪಾತ್ರದಲ್ಲಿ ಗುರುತಿಸಿಕೊಂಡು ಅಲ್ಲೂ ಕೂಡ ಮನಸೆಳೆಯುವಂಥ ನಟನೆ ಹಾಗೂ ಮನೋಜ್ಞವಾದ ನಟನೆ ಮಾಡಿದಂಥ ಅದ್ಭುತವಾದ ನಟಿಯನ್ನು ಇಂದು ಕನ್ನಡ ಚಿತ್ರರಂಗ ಕಳೆದುಕೊಂಡು ಮತ್ತಷ್ಟು ಬಡವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಪದ್ಮಾ ಕುಮಟಾ ಅವರು ಸದ್ಯ ಇಬ್ಬರು ಮಗಳು ಹಾಗೂ ತಮ್ಮ ಪತಿಯನ್ನು ಬಿಟ್ಟು ಇಂದು ಅಗಲಿದ್ದಾರೆ ಅಂತಲೇ ಹೇಳ್ಬೋದು.